Devor Jad Sodane

தக்தணம் சகத் த ಪೂಜಾ ಕಾಮ ಹೇಗ ತೆ ನಮ್ಮ ಅದೇ ತೆ ನಮ কলকি ল

கனக்கான் தாப்போ ஓப்பா நிலவேப்போ ரே நிலன் தாக்கோ கேக்கோசன ல பெற்ற தாய தாந்தினாம

ಜಗದರೇ ನೋತಮ್ಮ ಹರಡಾಪ ಜರ ತಮ್ಮ ಕಂಟೆ ಭೋಗ ಇಲ್ಲ ತಾಗಬೇಕು ಕೆಲಗೇಕಾಗಬೇಕು ಕೆಲಗೋ ನಿಲ್ಲ ತಾಗಬೇಕು ಬಂಗಾರ ಪುರಾಗ ಕುಂದಲಿಕ್ಕನ್ನ ಗೋಪಾಲ ಏನ್ ಆತ್ರಿಪ ನಮ್ ದಿಮ್ಮಿನ ಮಾಸ್ತರ್ ನಿದ್ದೆ ಯಾಕೆ ಬರತ್ತ ಓದತೇನ ಯಾಕ್ರಿಪ ಅವ್ರ ಗುರುಗಳು ಕಂಬ ಕೂತ್ ನಿದ್ದೆ ಮಾಡತ್ತಾರ ಇಲ್ಲಿ ಹೌದೌದೌದೌದು ಅವ್ರಿಬ್ರು ಎದುರ ಬದ್ರ ಆಗ್ಯಾರು ಗುರುಗಳ್ ಮನ್ಕೋತಾರ ನಾನು ಮನ್ಕೋಬೇಕಾದ ಶಿಷ್ಯ ಮನ್ಕೋತಾನ ಹೊಡ್ಕೋರಿ ಗುರುಗಳ್ ದಟ್ ಪೋಟು ಬರಲಿ ಅವ್ರ ದಟ್ ಹಂಗ ಹೌದೌದು ಅದಕ್ಕ ಪುಣ್ಯಾತ್ಮ ರೀ ಏನ್ ಆತ್ರಿಪ ಬೆಳಗು ಮುಂಜಾನೆ ಸಮಯದಲ್ಲಿ ಚಿಕ್ಕ ಸಭಾ ಇದ್ರು ಚೊಕ್ಕ ಬಂಗಾರ ಇದ್ದಂಗದ್ರಿ ಹಾ ಪಂಡರಪುರದಾಗ ಪುಂಡ್ರಲಿಕ್ಕ ಉಳದಾನ ಕಾಯಮ್ಮ ತಾಯಿ ತಂದಿ ನಾಮ ನುಡಿತಾವ ಅವನ ರೋಮ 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 ಗೋಪಾಲ ಪಂಡರ ಪಂಡರಪುರಕ್ಕೆ ನಾವು ಯಾರ ದರ್ಶನ ಮಾಡ್ಕೊಂಡು ಬರಕ್ ಹೋಗ್ತೀವಿ ಪಾಂಡುರಂಗನ ದರ್ಶನ ಮಾಡ್ಕೊಂಡ್ ಅಲ್ರಿಪ್ಪ ಅವ್ರ ಜೋಡಿ ಪುಂಡಲಿಕ್ಕಂದು ಮಾಡ್ತೇವ್ರಪ್ಪ ಏಕುಮಾಬಾಯಿದ ಪಂಡರ ಪೂರ್ವಕ ನಾವು ಹೋದ್ರ ಪಾಂಡುರಂಗ ರುಕುಮಾಬಾಯಿ ದರ್ಶನ ಮಾಡ್ಕೊಂಡು ಬರ್ತೇವ್ ಹೌದು ಮನೆಗೆ ಬಂದ ಮ್ಯಾಲತ್ತ ನಾವು ಯಾರನ್ನ ಕಲಿಸ್ತೀವಿ ಪುಂಡ್ಲಿಕನ ಕಳಿಸ್ತೀವ್ರಿಪ್ಪ ಮತ್ತು ಯಾರು ದರ್ಶನಕ್ಕೆ ಹೋಗಿರಿ ಇಟ್ಟೋ ಬಾರು ಕುಮೇಲೆ ದರ್ಶನಿಕ ಯಾರನ್ನ ಕಲಸಿರಿ ಪುಂಡ್ಲಿಕನ ಯಾಕೆ ಹೋಗ್ಬಕು ಹಿಂಗ್ಯಾಕೆ ಐದು ಅದ ಏರ್ಲಿ ನಾ ಕೇಳು ಹಾಂ ಎಲ್ಲ ಪ್ರತಿ ಒಂದು ಧರ್ಮದವರು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ ಏ ಗುಡ್ಡಕ್ಕೆ ಹೋಗ್ರೀ ಎಲ್ಲಮ್ಮನ ದರ್ಶನ ಮಾಡಿಕೊಂಡು ಹಾಂ ಅಡ್ಡಲಿಗೆ ತುಂಬಿ ಜುಗದ ಮಯಾಗ ಜಳಕ ಮಾಡಿ ಕಾಯಿ ಕಪ್ರ ಮಾಡ್ಕೊಂಡು ಹೊಳ್ದ ಊರಿಗೆ ಬರ್ತಾರ ಏ ಬರ್ತಾರಲ್ರಿಪ ದಿನ ಮಂಗಳವಾರ ಅಥವಾ ಶುಕ್ರವಾರ ಹಿಡ್ಕೊಂಡು ಯಾರನ್ನ ಕಳಿಸ್ತಾರ ಪರಶುರಾಮನ್ ಕಳಿಸ್ತಾರ್ರಿಪ ಮತ್ ಯಾರ ದರ್ಶನಕ್ಕೆ ಹೋಗ್ಯಾರ ಅವರು ಎಲ್ಲಮ್ಮನ ದರ್ಶನಕ್ಕ ಯಾರನ್ನ ಕಳಿಸ್ರು ಪರಶುರಾಮ್ ಎಡನೇ ಎಡ್ನೇ ದಾತಲ್ರಿ ಉಗಾದಿ ಪಾಡ್ಯಕ್ ಶಿರ್ಸೈಲ್ ಹೋಗ್ತಾರ ಎಲ್ಲಾ ಜನ ಏ ಸಿರ್ಸೈಲಿ ಗೊತ್ತಲ್ಲ ಬಂದ ಮೇಲೆ ಯಾರು ಪೂಜೆ ಮಾಡ್ತಾರ ಬೋರಾಮನ್ರೀ ಮತ್ ಯಾರ ದರ್ಶನಕ್ಕೆ ಹೋಗ್ಯಾರ ಅವರು ಮಲ್ಲ ದರ್ಶನಕ್ರಿ ಇಲ್ಲಿ ಯಾರು ಪೂಜೆ ಮಾಡ್ಯಾರ ಕಾಶಿ ಯಾತ್ರೆಗೆ ಒಂದ ಇಟ್ಟೊಂದ ಒಂದ್ ಎರಡ್ ನೂರ ಜನರ ನೀವು ಕುಡ್ರಿ ಕಾಶಿಗಿದ್ರೊಳಗ ಒಂದ್ ಇಬ್ಬರ ಬರನ್ರಿ ಕಾಶಿಗೆ ಹೋಗಿ ಬಂದ್ರಿ ಅಂದ್ರ ಯಾರು ಪೂಜೆ ಮಾಡ್ತಾರ ವಿಶಾಲಾಕ್ಷಿ ಹಾ ಇದು ಹ ವಿಶಾಲಾಕ್ಷಿ ಪೂಜಾ ಮಾಡಿ ವಿಶಾಲಾಕ್ಷಿನ ಕಳಿಸ್ತಾರ ಹೌದು ಇದು ಯಾಕೆ ಹಿಂಗಾಗ್ಯದ ಯಾಕ ಸರ ನಿಮ್ಗೊಂದು ಮಾತು ಹೇಳ್ತೀನಿ ಬೆಳಗು ಮುಂಜಾನೆ ಸಮಯದೊಳಗಾ ಪುಣ್ಯಾತ್ಮ ಪುಣ್ಯಾತ್ಮರೇ ಏನ್ರಿಪ್ಪ ಬಿಟ್ಟು ಬಿಟ್ಟು ಮಡಿಕಿಲ್ಲ ಮಡಿಕಿಲ್ಲ ಬಿಟ್ಟ ಕಾಶಿ ಕ್ಷೇತ್ರಗಳ ತಿರುಗುದು ನೋಡ ನಿನ್ನ ಒಳಗಿನ ಗುಟ್ಟು ಕಾಶಿ ರಾಮೇಶ್ವರ ತಿರುಗಿದ್ರ ದೇವರಿಲ್ಲ ತಾಯಿ ತಂದಿನ ಬಿಟ್ಟು ಹೌದ್ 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 ಕರೆಯದ ಮಾತ್ರ ಕರೆಯದ ನಮ್ಮನ ಜನ್ಮ ಪಟ್ಟಂತ ತಂದಿನೇ ರಾಮೇಶ್ವರ ತಾಯಿನಿ ಕಾಶಿ ಕಾಶಿ ಒಂದಾನ ಒಂದು ದಿವಸ ಶಿಸುನಾಲ್ ಷರೀಪ್ ಹೆಣ್ಣು ಕೊಡಾಕ ಬೀಗರ್ ಬಂದಿದ್ರು ಹೌದ ಎಲ್ಲಿದು ಹಾ ಧಾರವಾಡ ಜಿಲ್ಲಾ ಸಿಗ್ಗಾಮಿ ತಾಲೂಕ ಶಿಶುವಿನ ಹಾಲಕ ಶಿಶುವಿನ ಹಾಲಕ್ಕ ಹೆಣ್ಣು ಕೊಡಾಕ ಬಂದಿದ್ರು ಶರೀಫಗ ಇಸ್ಲಾಂ ಧರ್ಮದ ಅವಾಗ ಶರೀಫ್ ಸಾಹೇಬ ಕಲಸದ ಗ್ರಾಮಕ್ಕೆ ಹೋಗಿದ್ದ ಗೋವಿಂದ ಭಟ್ರ ದರ್ಶನಕ್ ಹೌದ್ ಹೌದ್ರಿಪ ಹೌದ ಗೋವಿಂದ ಭಟ್ರ ದರ್ಶನಕ್ಕೆ ಹೋಗಿದ್ದ ದರ್ಶನ ಮಾಡ್ಕೊಂಡು ಬರ್ಕೂಡದ ಬೀಗರ್ ಬಂದ್ ಮನ್ಯಾಕಿದ್ರು ಕೊತ್ತಿದ್ರು ಏ ಏ ಮುತ್ತಮ್ಮ ಅವ್ರ ಮಣಕೋಲಿಗಪ್ಪ ಅವ್ರ ಮಣಕೋಲಿ ಯಾಕತ್ ಕೇಳ್ರಿ ಹಾ ಅದು ಎಲ್ಲರಿಗೂ ಯೋಗ ಇರಂಗಿಲ್ಲ ಇರಂಗಿಲ್ಲಲ್ರಿಪ್ಪ ಎಲ್ಲಾ ಕಡೆ ಮಳೆ ಆಕತ್ತೇನ್ರಿ ನೀವು ಎಲ್ಲ ಎಲ್ಲಾ ಕಡೆ ಮಳೆ ಅಂದ್ರೆ ಎಲ್ಲಾ ಕಡೆ ಬೆಳೆ ಆಗೋದಿಲ್ಲ ಹಾ ಹಾ ಅದು ಭೋಗದಾಗ ಇದ್ದವ್ರಿಗೆ ಮಾತ್ರ ದೊರಕ್ತೈತಿ ಶುಶ್ನಾ ಶರೀಪ್ ಬಂದ ಬರ್ಗದ್ ಬಂದ ಬೀಗರ್ ಮನ್ಯಾಗ ಕೂತಿದ್ರು ಚಾ ನಷ್ಟ ಎಲ್ಲ ಆಗಿತ್ತು ಮಧ್ಯಾಹ್ನ ಊಟದ ಟೈಮು ಆಗಿತ್ತು ಶರೀಪ್ ಬಂದ ಬೀಗರ್ ಕೇಳ ಏನ್ರಿ ಬೀಗ್ರಾ ಬಂದ್ ಬಳತ್ ಆಯ್ತೇನು ಬಂದ್ ಬಳತ್ ಅಲ್ಲೋ ಶರೀಪಾ ಮುಂಜಾನೆ ಬಂದಿವಿ ನಷ್ಟ ಆಯ್ತು ಚಾ ಆಯ್ತು ಊಟದ ಟೈಮ್ ಆಯ್ತು ಇನ್ನ ಯಾಕೆ ಬರುವಲ್ಲಿ ಅಂದ್ರು ಇಲ್ಲ ಗುರುಗುಲ್ ದರ್ಶನಕ್ಕೆ ಹೋಗಿನಿ ಲೇಟ್ ಆಯ್ತು ನಾನು ಊಟ ಮಣ್ಣು ಬರ್ರಿ ನಂದ್ರ ಬೀಗರ ನೀವ್ ಕೈಕಾಲ್ ಮುಖ ತಕೊಂಡ ಪಂತ್ ಕುಂಡ್ರ ನಡ್ರಿ ನಾಟ ಮಕ್ಕ ಮಧ್ಯಾಹ್ನಕ್ಕೆ ಹೋಗಿ ಬರ್ತೀನಿ ನಾನು ನಾಟ್ ಮಕ್ಕಾ ಮಧ್ಯಾಹ್ನಕ್ಕೆ ಹೋಗಿ ಬರ್ತೀನಿ ನೀವು ಕೈಕಾಲು ಮೊಕ್ಕ ತಕೊಂಡ್ ಪಂತ್ ಕುಂಡ್ರ ನಡ್ರಿ ಅಂದ ಬೇಗ್ರ ಅಂದ್ರು ಇಂದೇನು ಊಟ ಆಗೋದಿಲ್ಲ ನಮ್ದಂದ್ರು ಹೌದು ಇಸ್ಲಾಮ್ ಧರ್ಮದಾಗ ಆಗಿನ ಕಾಲದಾಗ ಮಕ್ಕಾ ಮಧ್ಯಾಹ್ನಕ್ಕೆ ಹೋಗಿ ಬರಾಕ ಆರ್ ತಿಂಗ್ಳು ಹತ್ತಿತ್ತು ಈಗ ವಿಮಾನಕ್ ಹೋಕಂದ್ರ ಒಂದ್ ತಿಂಗ್ಳರಿ ಬೇಕ್ರಿ ಹೌದ್ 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 ಮತ್ತೆ ನೀವು ಮಕ್ಕ ಮದ್ದನಕ್ಕೆ ಹೋಗಿ ಬರ್ಬಿಡು ಈ ಅಡಿಗೇರಿ ಯಾಕೆ ಉಳಿತೈತಿ ನಮ್ಮವರೆ ಯಾಕ ಇವನು ಮನ್ಯಾಗ ಇರೋನು ಹಾಂ ಇದು ಎಲ್ಲಿ ಉಸಾಬ್ರಿ ಅಂದ್ರೆ ಅವರು ಎಲ್ಲ ನೋಡೋಣ ಹೇಳಾನ ನೋಡುನು ಕೇಳೋನು ಮತ್ತು ಏನೋ ಒಂದು ಭಾಳ ಪರು ಕಾಲಿತರ ಹಾಂ ಕೈ ಮುಖ ತಕ್ಕೊಂಡ್ರು ಮತ್ತು ಚಾಪಿ ಹಾಸಿದ್ರು ಹೋಗಿ ಇವ್ರು ಎಡಿಗೆ ಕೂತ್ರು ಕೂತ್ರಲ್ರೀಪ್ಪ ಆ ಟನ್ ಗುಡ್ದೆ ಇವು ಮನ್ಯಾಗ ಒಳಗೆ ಹೋದ ಹೊರಗೆ ಬಂದ ಹಾಂ ಬಂದು ಇವು ಪಂಚಕ್ಕೆ ಕೂತ ತಾಟು ತಂದು ಹಚ್ಚಿ ಕೊಟ್ರು ಮಾಡ್ರಿ ಊಟ ಅಂದ್ರೆ ಬೀಗರಿಗೆ ಹಾ ಹಾ ಬೀಗರ ಅಂದರು ಮತ್ತು ಎಲ್ಲಿ ಹೋಗಿ ಅಂದಿಲ್ಲಪ್ಪ ಅಂದರು ನಾ ಮಕ್ಕ ಮದ್ದಿನಕ್ಕೆ ಹೋಗಿ ಬಂದ್ಲೆ ಅನು ನೋಡ ಪತಗದ ಅಲ್ಲೋ ನಿನ್ನ ಗುರುವಿನ ತಲೆ ಕಟ್ಟೋತೀವ ನಿನ್ನ ತಲೆಗೆ ಕಟ್ಟೋಯ್ತು ಎಲ್ಲಿ ಮಕ್ಕಾ ಎಲ್ಲಿ ಮದ್ದಿನ ಹೌದ ಯಾವ ದೇಶದಾಗ ಐತಿ ಏನು ಹುಚ್ಚಿರಂಗೆ ಮಾತಾಡ್ತೀವೋ ಅಂದ್ರೆ ಅವ್ರು ಅವಾಗ ಶರೀಫ್ ಹೇಳ್ದಪ್ಪ ನಾನು ಹೊರಗೆ ಇದ್ದಿರ್ತಕ್ಕಂಥ ಮಕ್ಕ ಮದ್ದಿನಕ್ಕೆ ಹೋಗಿಲ್ಲ ಒಳಗೆ ಇದ್ದಿರ್ತಕ್ಕಂಥ ಮಕ್ಕ ಮದ್ದಿನಕ್ಕೆ ಹೋಗಿನಿ ಹೌದು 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 ಈ ಭೂಮಿಗೆ ನಾ ಯಾರಿಂದ ಬಂದಿನಿ ಈ ಶರೀರ ಯಾರಿಂದ ತಗೊಂಡಿನಿ ಯಾರ ಜಲ್ಮ ಕೊಟ್ಟಾರ ಯಾರ ಹಾಲು ಕುಡಿಸಾರ ಅವರೇ ನನಗ ಮಕ್ಕಾ ಮದ್ದಿನ ನನ್ನ ತಾಯಿ ತಂದೆ ದರ್ಶನ ಮಾಡಿಕೊಂಡು ಪಾದಿಗೆ ನಮಸ್ಕಾರ ಮಾಡಿ ಬನ್ನಿ ನಾ ಹೇಳಿನಿ ಮಕ್ಕಾ ಮದ್ಯನಕ್ ಒಳಗ ಹೋಗಿ ಬರ್ತೇನೆ ನೀವು ತಿಳ್ಕೊಂಡ್ರಿ ಹೊರಗ ನಾ ಏನ್ ಮಾಡವ ನಾವೇನ್ ಮಾಡವ್ರು ಅದಕ್ಕ ಇಲ್ಲಿ ಏನ್ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ಹ ತಾಯಿ ತಂದಿನ ಬಿಟ್ಟ ದೇವರ ಇಲ್ಲ ಪುಣ್ಯಾತ್ಮ ಬೆಳಗು ಹೌದಾ ಬೆಳಗುವ ಸಮಯದೊಳಗ ನಿಮಗೊಂದು ಮಾತು ಹೇಳ್ತೀನಿ ಲಾಸ್ಟ್ ಇನ್ನೇನು ಗುರು ಶಿಷ್ಯರ ವಿಷಯ ಮಾತಾಡಕ ಹ ಅವಕಾಶ ಇಲ್ಲ ಹೌದು ಆಗಿನ ಕಾಲದೊಳಗ ಮಕ್ಕಳು ಮಕ್ಕಳು ತಂದೆ ಇದ್ರ ಒಂದ್ ದಿನ ನೆಂದಿರ್ತಿಲ್ಲ ಏನಾರ ಕೆಲಸ ಇತ್ತಂದ್ರ ಅವನ್ ಮುಂದೆ ಹೇಳ್ತಿದ್ರ ಮಕ್ಕಳು ಹೌದು ಮುಂದ್ ತಾಯಿ ತಂದಿ ಕೂಡಿ ಆಗಲಿ ಹೊರಗಿಂದ ಆಗ್ಲಿ ಒಂದ್ ಕನ್ಯಾ ತಗದ್ರ ಅಂದ್ರ ಗಂಡ ಹೆಂತಿ ಮುಖ ಯಾವಾಗ ನೋಡ್ತಿದ್ ಹಂದರದಾಗ ಹಂದ್ರದಾಗ ಹಸಿ ಜಗಲಿ ಮ್ಯಾಗ ಮುಖ ನೋಡ್ತಿರವ್ರು ಹೌದ್ ಹೌದು ನಾನ್ ಗಂಡ ಎಂತಾವ್ದಾನ ಮುಖ ಹೆ ನೋಡಕ್ಕೆ ನಾನು ಹೆಂತಕ್ಕಿದ ಗಂಡ ಅವಾಗ ಮುಖ ನೋಡ್ತಿದ್ರು ಅನ್ಕತಕ್ಕ ಮುಖ ನೋಡಿಲ್ಲ ಹೌದಿಲ್ಲ ಕಾಕ ಮತ್ತ ಆಯ್ತು ಮುಂದ ಹೆಸರು ಹೇಳ್ರಿ ಮುತ್ತ್ಯಾಂಗನವ್ ಸಿಂಗನವ್ರ ಸಾಕಿನ ಹುಲ್ಲಿ ಕಟ್ಟಿ ಪುಣ್ಯಾತ್ಮರು ಆಶೀರ್ವಾದ ರೂಪಾಗಿ ಒಂದು ಮಗ ಇದು ಏನೋ ಒಂದ ತಿಳಿದಟ್ಟ ಗುರುವಿನ ನಾಲ್ಕು ವಾಕ್ಯ ಮಾತಾಡಕತ ತಿಳ್ಕೊಂಡು ಇಪ್ಪತ್ತು ರೂಪಾಯಿ ಕಲಾಕಾನಿಕನ ಕೊಟ್ಟಿದ್ದಾರೆ ಸಾಕ್ಷಾತ್ ಅವರು ಕರ್ರೇವ್ರ ತಿಳ್ಕೊಂಡು ತಿಳ್ಕೊಂಡ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ ಅವಾಗ ಎಲ್ಲಿ ಬತ್ತು ಗೋಪಾಲ್ ವಿಷಯ ಎಲ್ಲಿ ಬತ್ತು ವಿಷಯ ಎಲ್ಲಿ ಬತ್ತವ ಅರ್ಜುನ ಹೆಂಗ್ ಮಾಡ್ತೈತ್ ನೋಡಿ ಇಪ್ಪತ್ ರೂಪಾಯಿ ಹಾ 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 ದೊಡ್ಡ ದಾರಿ ಬಿಡಿಸೈತಿ ಅಡ್ಡ ಹಾದಿ ಹಿಡಿಸೈತಿ ದೊಡ್ಡ ದಾರಿ ಬಿಡಿಸೈತಿ ಅಡ್ಡ ಹಾದಿ ಹಿಡಿಸೈತಿ ದೊಡ್ಡ ದಾರಿ ಬಿಡಿಸೈತಿ ಅಡ್ಡ ಹಾದಿ ಹಿಡಿಸೈತಿ ಅಜ್ಜನ ಕಡೆ ಏನ್ ಮಾಡಾಕ ಹಚ್ಚೈತಿ ಹೌದೌದೌದು ಪುಣ್ಯಾತ್ಮರೇ ಹಾ ಹಾ ಯಾಕ ಅವಾಗ ಹಂಗಿತ್ತು ಗಂಡ ಹೆಂತಿ ಮುಖ ನೋಡ್ತಿದ್ರು ಅವ್ವ ಅಪ್ಪನ ಮೇಲೆ ಇರ್ತಿತ್ತು ಮಕ್ಕಳ ಮ್ಯಾಗೂ ಅಟ್ವಸ್ ತಾಯಿ ಇರ್ತಿತ್ತು ತಂದಿರ್ತಿತ್ತು ಮಕ್ಕಳ ಆಗೋತಕ್ಕನೋ ಸಹಿತ ಇದ್ರ ಎಂದು ನಿಂದಿಲ್ ಮಗ ಅಪ್ಪನ ಹೆಗಲ ಮ್ಯಾಗಿನ ಬಾರ್ಕೋಲ ಕೈಯಾಗಿನ ಹಿಡ್ಯಾಗ ತಗೊಂಡು ಯಾವಾಗ ಮಗ ಒಕ್ಕಲ್ ತಾನ ಮಾಡಾಕ್ ಚಾಲು ಮಾಡ್ತಿದ್ದೋ ಇಂತ ಹಿರ್ಯಾರ ಹತ್ತಿದ್ರು ಏನು ಗೋಪಾಲ ನಿನ್ನ ಮಗ ಕೈ ಬಾಯಿಗೆ ಬಂದಲೋ ಹೌದು ದಗದ ಬಿಡಿಸಲ ನಿನ್ನ ಮಗ ಅಂತ ಹೇಳಿ ಆಗಿನ ಅವ್ರು ಹಿರಿಯರು ಮಾತಾಡ್ತಿದ್ರು ಹೇ ಅಚ್ಚರಲ್ರಿಪ್ಪ ಅತ್ತಿದ್ರು ಹೌದು ಈಗಿನ ಕಾಲಮಾನದಾಗ ನಿಮ್ಗೊಂದು ಮಾತು ಹೇಳ್ತೀನಿ ಏನ್ ನಡದ ಆಗ ಯಾಕ ಹಂತ ಮಕ್ಕಳಿದ್ರು ಹಂತ ತಾಯಿ ತಂದಿ ಇದ್ರು ಮತ್ ಈಗ ಹಂತ ಮಕ್ಕಳದಾರ ಬೆಳಗಾನ ಹಾಡಕ್ ಹೋಗುದ ಹಾಡಕ್ ಹೋಗುದಿಲ್ರಿಪ್ಪ ನಿನ್ ಚಂಚನ ಚಿಕ್ಕನಂದೆ ಇವತ್ತು ಬಸ್ಲಿಗ್ ಒಂದೆ ಹೌದು ಮಣ್ಣ ನಿನ್ ರಾತ್ರಿ ಜೋಡಟ್ಟಿ ಜೋಡಟ್ಟಿ ಮಣ್ಣ ರಾತ್ರಿ ಬಸವನ ಬಾಗಿವಾಡಿ ತಾಲೂಕ್ ಒಬ್ಬ ಬಲ್ಲ ಊರ ಬಲ್ಲ ಅವರ ದಿನ ಹಾಡ್ಕೆ ನಡ್ದಾವ ಮುಂಜಾನೆ ಎದ್ದು ಬ್ಯಾಸೋತ್ ಹೋಗುದ ಆಹಾ ಮಗನ ಕೈಯಾಗೆ ಶೆಂಬರ್ ರೂಪಾಯಿ ಕೊಡುದು ನೋಡು ಮಗ ನಗತಾನ ಮಗನ ಕೈಯಾಗ ಶಂಬರ್ ರೂಪಾಯಿ ಕೊಡುದು ನಮ್ಮ ಅಪ್ಪ ಎಂಟು ದಿನ ಹಾಡಿ ಹಾಡು ಬಂದೈತ ಮಗ ಶೆಂಬರ್ ರೂಪಾಯಿ ತಗೊಂಡು ಅಂಗಡಿಗೆ ಹೋಗ್ತಾನ ಹೋಗನಲ್ರಿಪ್ಪ ಎರಡು ನೈಟಿಗೆ ಕೊಡ್ರಿ ಅಂತ್ ಶೆಂಬರ್ ನೋಡಿ ಕೊಡ್ತಾನೆ ಎರಡು ನೈಟಿ ಇಚಗಡೆ ಕಿಶ್ಯಾಗ ಒಂದು ಇಚಗಡೆ ಕಿಶ ಹಾಕೊಂಡು ಬರುವಾಗ ಹಾದ್ಯಾಗ ಆಹಾ ಕೂಸು ಮಾತಾಡ್ತದ ಏ ನಮ್ಮ ಅಪ್ಪ ಎಷ್ಟು ಶಾನ್ಯ ಅದಾನ ನನ್ನ ಎರಡು ತರಸಾಕ ಕಳ್ಸ್ಯಾನ್ ತಿಳ್ಕೊಂಡು ಹುಡುಗ ಹಾದ್ಯಾಗ ಒಂದ ನೈಟಿ ಕುಡಿತೈತಿ ಒಂದು ನೈಟಿ ಕಿಸ ಹಾಕೊಂಡ್ ತಂದ ಅಪ್ಪನ ಕೈಯಾಗ ಕೊಡ್ತೈತಿ ಇದು ಬೆಲ್ತಾನ ಹಾಡಿ ಹಲ್ಲು ಕಿಸ್ಕೊಂಡ್ ಬಂದಿರ್ತೇತಿ ಎರಡ ಹಲ್ಲು ಕಾಣ್ತಿರ್ತಾವು ಅವಾಗ ಏ ಎರಡ್ ತರಸಾಕ ಕಳ್ಸೀನಿ ಮಗನ ಇನ್ನೊಂದ್ ಎಲ್ಲಿ ಹೋಯ್ತತನ ಯಪ್ಪಾ ನಿನ್ನ ಮುಂದ ಕುಡಿಬಾರದತ್ ಮರ್ಯಾದಿಗಾಗಿ ಅಂಜಿ ನಾ ಹಾದ್ಯಾಗ ನಾನು ಪಾಲಿಂದ ಮುಗಿಸ್ ಬಂದೀನಿ ತುಗಾನಿದನ ತಾನ ಏಯ್ ಹೆಂಗ್ ಕೊಡ್ದೇ ಓ ಮಗನ ಆತ ಇವ ಇವ್ ದಬಾನಗಿ ಹಾಕ್ತಾನ ಅದನ್ನು ಒಂದು ಮೂಲ ಹರದ ಘಟಾ ಅಪ್ಪನು ಒಂದು ಮಗ ಕುಡದ್ ಬಿಡ್ತಾನೆ ಇದ್ರದ ಹಣಾನು ಹೋಗಿರ್ತೇನೋ ರೂಪಾಯಿ ತಾಪಿ ನಾಯಿ ಹೋಗಿರ್ತಾವ ಇನ್ನು ಮಗನ ಎದಿ ಮ್ಯಾಗಿನ ಅಂಗಿ ಹಿಡದ್ ಹಿಂಗ ಕೈ ನೆವರ್ ಕೂಡ ನಿಶ ಬಿಡ್ತಾನೆ ಮಗ ಯಾಡ್ ಡೇಟ್ ಹೊಡ್ದೆ ಬಿಡತಾನ ಮಗನ ಕುಡ್ದಾಗ ನಂಗಿ ಹುಡುಗ ಮಗ ಯಾಡ್ ಡೇಟ್ ಏನು ಜಾಡಿಸಿ ಬಿಟ್ಟಿರ್ತಾನ ಮಹೇಶ ನಿನ್ ಮಗ ಕೈ ಬಾಯಿ ಬಂದ್ ನೋಡೋ ಎಲ್ಲ ಎಲ್ಲಾ ಹರಿಯಾರ ಮಾತಾಡ್ತಾರ ಇಂಥ ಹಿರಿಯರು ಮಾತಾಡ್ತಾರ ಅವಾಗ ಯಾವಾಗ ಮಕ್ಕಳು ನಮಗ್ ಹೊಡಿತಾರ ಯಾವಾಗ ನಮಗೆ ತಿರುಗಿ ಮಾತಾಡ್ತಾರ ಹಾ ಅವತ್ತು ನಮ್ಮ ಮಕ್ಕಳ ಕೈ ಬಾಯಿಗೆ ಬಂದಾರಂತ ಕಾಲ ಈಗ ಬಂದೈತಿ ಕಾರಣ ಏನು ನಮ್ಮ ಮಕ್ಕಳ ದಾರಿ ಬಿಡ್ಬೇಕಾದ್ರೆ ಏನ್ ಮಕ್ಕಳ ಕಾರಣ ಏನ ನಾವು ತಂದಿಗಳ ಕಾರಣ ಹಾ ಇದನ್ನ ನಾವು ತಿಳ್ಕೊಬೇಕಾಗಿ ಮೊದಲ ಪುಣ್ಯಾತ್ಮರೇ ನಮ್ಮ ಮಕ್ಕಳು ವ್ಯಸನ್ಗಾರ್ ಆಗ್ಬೇಕಾದ್ರ ಚಟಗಾರ ಆಗ್ಬೇಕಾರೆ ನಮ್ಮ ಮಕ್ಕಳ ದಾರಿ ಬಿಡ್ಬೇಕಾದ್ರ ನಾವು ತಾಯಿ ತಂದಿನೇ ಕಾರಣ ಹೌದು ನಾವ್ ಈ ಮಾತನ್ನು ಯಾಕ್ರಿಪ್ಪ ಆಗಿನ ಕಾಲದೊಳಗ ಅಪ್ಪ ಒಕ್ಕಲು ತಾನ ಮಾಡುವಂತ ಟೈಮ್ ಒಳಗ ಮಗ ಒಂದ್ ಎರಡ್ ಸಸಿ ಬಂದ್ ಎರಡ್ ಹಡದ್ರನು ಸಹಿತ ಅಪ್ಪ ಹೊಲಕ್ ಹೋದಾಗ ಅಟ್ಟ ಚಟಾ ಮಾಡ್ತಿದ್ದ ಚಿಲಿಮೆಸಿ ಅದ್ ಎಲ್ಲಾಡ್ಕಿ ತಿನ್ನೋದು ಮಕ್ಕ ಮಗನ ಮುಂದೆ ಚಟ ಚಟಾ ಅವ್ರು ಹೌದು ಮತ್ತ ಏನೋ ಹಿಂಗ ಸೆರೆ ಕುಡಬೇಕಾದ್ರೂ ಸಹಿತ ಸೋಮಾರ್ ಇತ್ತಪ್ಪ ಆದ್ರೆ ಎತ್ತಗೋದ್ ಇರ್ತಿದ್ದು ಮೇಯ್ ತೊಳ್ದ ಕಟ್ಟಿ ನಾಲ್ ಕಡಿಸಿ ಒಂದ್ ನಾಲ್ಕು ಮಂದಿ ಇಂತ ಹಿರಿಯಾರ ಕೂಡಿ ತಗದ ಸೆರೆ ಎಲ್ಲಿ ಹೊಲದಾಗ ಮರಿಗಿ ಮನಿಗೆ ಹೊತ್ತು ಮುನಿ ನಿಷೇಗ ಮನೆಗ್ ಅವ್ರು ಹೌದ್ ಹೌದ್ರಪ್ಪ ಹೌದು ಈಗ ಏನಾಗೈತಿ ತಂದಿ ಮಗ ಒಂದ ಟೇಬಲ್ ಮ್ಯಾಗ್ ಕುತ್ಕೊಂಡ್ ತಿಂದ ಅಲ್ಲೇ ಕುಡದ ಮತ್ತ್ ಅದ್ಯಾಗ ಬಂದ ಯಾವ್ನ ಇದನ್ ಕೈಯ್ಯಾಗ ಅವನ ಇದಾಗಿನ ಕನ್ ಕೈಯಾಗ ಹೌದ್ ಹಂಗ ಇದು ಅವಾಗ ಮಕ್ಕಳ ಮುಂದ್ ಮರ್ಯಾದೆ ಕೊಟ್ಟು ಅಪ್ಪು ಕುಡಿದಿದ್ರು ಚಟ ಮಾಡ್ತಿದ್ರು ಅವಾಗ ಮಕ್ಕಳ ಹಂಗ ನಡ್ಕೊತಿದ್ರು ನಾವ ನಮ್ ಕೈಯ್ಯಾರ ರೊಕ್ಕ ಕೊಟ್ಟು ಕಾರ್ಲ ಮರಲಿ ನಾವು ತಾಯಿ ದಾರಿ ತಪ್ಪಿವಿ ನಮ್ಮ ಮಕ್ಕಳು ತಪ್ಪಿಲ್ಲ ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ ತಾಯಿನ ನೋಡಿ ಹೆಣ್ಣು ತರಬೇಕು ನಾಯಿಯನ್ನು ನೋಡಿ ಕುಣ್ಣಿ ತರಬೇಕು ಹೆಣ್ಮ ಕೆಡಬೇಕಾದ್ರ ತಾಯಿ ಕಾರಣ ಗಂಡ ಮಕ್ಕಳ ಕೆಡಬೇಕಾದ್ರ ತಂದಿ ಕಾರಣ ಬೆಳಗು ಮುಂಜಾನೆ ಸಮಯದೊಳಗ ಕರಿ ಸಿದ್ದೇಶ್ವರ ಸನ್ನಿಧಿ ಒಳಗ ಕೈ ಮುಗಿದು ಹೇಳ್ತೀನಿ ನಮ್ಮ ಮಕ್ಕಳ ದಾರಿ ಬಿಡಿಸಬೇಕಾದ್ರೆ ನಾವ್ ಹೆಂಗಿರ್ಬೇಕು ನಮ್ಮ ಮಕ್ಕಳ ದಾರಿ ಹಿಡಿಸಬೇಕಾದ್ರೆ ನಾವ್ ಹೆಂಗಿರಬೇಕು ಅದನ್ನ ತಿಳ್ಕೊಂಡು ನಿಮ್ಮಲ್ಲಿ ಐತಿ ನಡ್ಕೋದು ನಿಮ್ಮಲ್ಲಿ ಐತಿ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನೋಡಿ ಕ್ಯಾಲಿ ಹಾಡಿ ಲಾಸ್ಟ್ ಇರಾಮ್ ಕೊಡೋಣ ಹ್ಮ್

ನಿನ್ನಂತಾಗಬೇಕು ತನಕ ನಿನ್ನಂತಾಗಬೇಕು ನಿನ್ನಂತಾಗಬೇಕು ತನಕ ನಿನ್ನಂತಾಗಬೇಕು ಬೇಕು ಊ ಸಾಗಬೇಕು ತನಕ ಜಿಲ್ಲ ತಾಗಬೇಕು ಅತ್ತವರ ಮನಸ್ಸ ಮರ ಎಲ್ಲ ಮೆಚ್ಚು

ಬಸ್ ಬಂದ ಅಮ್ಮ ಒ ಒಳ್ಳಕರೇನು ತಮ್ಮ